ನಿಮ್ಗಿಲ್ಲಿ ವಿಸ್ಮಯ ಅನ್ನೋ ಮತ್ತೊಂದು ವಿಷಯ ಏನಂದರೆ, ಈ ಒಂದು ರಚನೆ ಅಂತ ನಾವೇನು ನೋಡ್ತಾ ಇದ್ದೇವೋ ಇದು ಕಲ್ಯಾಣದ Chalukya ರು ಮತ್ತು ಆನಂತರ ಬಂದಂತಹ karnatakasamrajyada ಒಂದು ಕಾಲದಲ್ಲಿ ಆಗಿರುವಂಥ ಮಾರ್ಪಾಡುಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಎಲ್ಲ ಶಾಸನಗಳನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸುಧಾಮೂರ್ತಿ ಟ್ರಸ್ಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಸ್ಥಳದಲ್ಲಿ ಸಿಕ್ಕಂಥ ಪ್ರತಿಯೊಂದು ಶಾಸನವನ್ನು ತಗೊಂಬಂದು ಈ ರೀತಿ ಒಂದು ಗ್ಯಾಲರಿ ಮಾಡಿ. ಸ್ನೇಹಿತರೆ, ಈ ಒಂದು ಸೋಮೇಶ್ವರ ಗುಡಿಯ ಒಂದು ವಿಸ್ತಾರ ನೀವು ನೋಡ್ಬೋದು. ಸೊ ಈಗಾಗಲೇ ಹೇಳ್ದಂಗೆ karnataka ದಲ್ಲಿರುವಂತಹ ತುಂಬ ಹಳೆಯ ಹಾಗೂ ತುಂಬ ವಿಶಾಲವಾದ ಗುಡಿಗಳ ಪಟ್ಟಿ ಏನಾದ್ರು ನಾವು ನೋಡಿದ್ರೆ ಈ ಸೋಮೇಶ್ವರ ಗುಡಿಗೂ ಆ ಪಟ್ಟಿನಲ್ಲಿ ತುಂಬ ಒಂದು ದೊಡ್ಡ ಸ್ಥಾನ ಸಿಗುತ್ತೆ. ಅಷ್ಟೊಂದು ವಿಶಾಲವಾದ ಒಂದು ಗುಡಿ ಇದು. ಸೊ ಕಲ್ಯಾಣ Chalukya ರ ಒಂದು ವಾಸ್ತುಶೈಲಿಯಲ್ಲಿ ಕಟ್ಟಿರುವಂಥ ಈ ಒಂದು ಗುಡಿ ಏನಿದೆ ಇದರ ಶಿಖರ ನೋಡ್ಬೋದು. ಸೊ ತುಂಬ ಒಂದು ಅದ್ಭುತವಾದ ಒಂದು ಶಿಖರ ಇದು. ಅದ್ರ ಮೇಲ್ಗಡೆಗಾದಂಗೆ ನಿಮಗೆ ಕೀರ್ತಿಮುಖದ ರಚನೆ ಇರ್ಬೋದು, ಕುಂಭ ಇರ್ಬೋದು, ಕಳಸ ಇರ್ಬೋದು, ಹೀಗೆ ಸೊ ಅದ್ಭುತವಾದ ಒಂದು ರಚನೆಯನ್ನು ನೀವು ಕಾಣ್ಬೋದು. ಮತ್ತು ಈ ಗುಡಿಗೆ 3 ಪ್ರವೇಶ ದ್ವಾರಗಳಿದೆ. ಅದರಲ್ಲಿ ಒಂದು ಪ್ರವೇಶ ದ್ವಾರ ಇದು. ಸೊ ಒಂದು ತೆರೆದ ಮಂಟಪ ಅಂತ ನಾವೇನು ನೋಡ್ತಾ ಇದ್ದೀವೋ ಇದೇ ರೀತಿ ಇದರ ಆ ಕಡೆ ಭಾಗ ಮತ್ತು ಮುಂದ್ಗಡೆ ಅಂದರೆ ದೇವಸ್ಥಾನದ ಒಂದು ಎಂಟ್ರೆನ್ಸ್ ಅಂತ ನಾವೇನು ಹೇಳ್ತೀವೋ ಆ ಭಾಗದಲ್ಲೂ ಕೂಡ ನಿಮಗೆ ಇದು ಕಂಡು ಬರುತ್ತೆ ಪ್ರವೇಶ ದ್ವಾರಗಳು. ಮತ್ತು ಜಾಲಾಂಧ್ರಗಳು ಕೂಡ ಒಂದಕ್ಕೊಂದು ವಿಭಿನ್ನವಾದ ಜಾಲಾಂಧ್ರಗಳನ್ನು ಕೂಡ ಕೆತ್ತಿದ್ದಾರೆ ಇಲ್ಲಿ. ಇನ್ನು ಈ ಭಾಗ ನೋಡಿದ್ರೆ ಇದು ಕೂಡ ಒಂದು ತೆರೆದ ಮಂಟಪ ಇದು. ಹಾಗೂ ಈ ಒಂದು ಭಾಗವನ್ನು ನೋಡ್ಬೋದು. ಇದು ಬಹುಶಃ ಹಿಂದಿನ ಕಾಲದಲ್ಲಿ ಇದು ಕೂಡ ಒಂದು ಮೇನ್ ಎಂಟ್ರೆನ್ಸ್ ಅಥವಾ ಮೇನ್ ಪ್ರವೇಶ ದ್ವಾರ ಇದು ಕೂಡ ಆಗಿತ್ತು ಅಂತ ಕಂಡು ಬರುತ್ತೆ. ಇದ್ರ ಜೊತೆಗೆ ನಿಮ್ಗಿಲ್ಲಿ ವಿಸ್ಮಯ ಅನ್ನೋ ಮತ್ತೊಂದು ವಿಷಯ ಏನಂದ್ರೆ, ಈ ಒಂದು ರಚನೆ ಅಂತ ನಾವೇನು ನೋಡ್ತಾ ಇದ್ದೇವೋ ಇದು ಕಲ್ಯಾಣದ Chalukya ರು ಮತ್ತು ಆನಂತರ ಬಂದಂತಹ karnatakasamrajyada ಒಂದು ಕಾಲದಲ್ಲಿ ಆಗಿರುವಂಥ ಮಾರ್ಪಾಡುಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಉದಾಹರಣೆಗೆ ನೀವು ಈ ಹೊರಗಿನ ಭಾಗ ನೀವೇನು ಇವಾಗ ನೋಡ್ತಾ ಇದ್ದೀರಾ, ಈ ಹೊರಗಿನ ಭಾಗ ಇದು ಕಲ್ಯಾಣದ Chalukya ರ ಕಾಲದ್ದಾಗಿದ್ರೆ ಆ ನಂತರ ಮಾಡಿರೋ ಮಾರ್ಪಾಡುಗಳನ್ನು ನೀವು ಇಲ್ಲಿ ನೋಡ್ಬೋದು. ಉದಾಹರಣೆ ನೋಡಿ, ಈ ಒಂದು ರಚನೆ ಅಂತ ನೀವೇನೀಗ ನೋಡ್ತಾ ಇದ್ದೀರೋ ಈ ಒಂದು ರಚನೆಯನ್ನ ನೀವು vijayanagara ಅಥವಾ karnatakasamrajyada ಒಂದು ಕಾಲದಲ್ಲಿ ಕಟ್ಟಿರುವಂಥ ಗುಡಿಗಳಲ್ಲಿ ಈ ರೀತಿಯ ಒಂದು ಕಂಬದ ಒಂದು ರಚನೆಗಳನ್ನ ನೀವು ನೋಡ್ಬೋದು. ನೀವು ಯಾವುದೇ ಒಂದು vijayanagara ದ ಒಂದು ಗುಡಿಗಳನ್ನು ನೋಡಿದ್ರೆ ಅಲ್ಲಿ ಮತ್ತೆ ಮೇಲ್ಗಡೆ ನಿಮಗೆ ಈ ಒಂದು ಹೂಬಳ್ಳಿಯ ಒಂದು ರೀತಿ ಇವಾಗ ಏನು ನಿಮ್ಗೆ ಕಂಡು ಬರ್ತಾ ಇದೆಯೋ ಈ ರಚನೆ ಕೂಡ vijayanagara ದ ಕಾಲದ್ದು. ಹಾಗಾಗಿ ಇದು ಬೇರೆ ಬೇರೆ ಕಾಲದಲ್ಲಿ ಇಲ್ಲಿ ಸಾಕಷ್ಟು ಕೆಲಸ ಆಗಿದೆ ಅನ್ನೋದು ಕೂಡ ಕಂಡು ಬರುತ್ತೆ.
ಸೊ ಈ ಒಂದು ಎಂಟ್ರೆನ್ಸ್, ಈ ಒಂದು ಏನು ಮಹಾದ್ವಾರ ಅಂತ ಏನಿದೆಯೋ ಇದರ ಅಡಿಷನ್ ಅಥವಾ ಇದನ್ನೊಂದು ಸೇರಿಸಿರೋದು vijayanagara ಕಾಲದ್ದು ಅನ್ನೋದಕ್ಕೆ ಮತ್ತೊಂದು ಕಂಬದ ರಚನೆ ಇದು. ಅಷ್ಟೇ ಅಲ್ಲದೆ ನೋಡಿ, ಇದು vijayanagara ಕಾಲದಲ್ಲಿ ಧರಿಸ್ತಿದ್ದಂಥ ಉಡುಪಿರಬಹುದು, ಅದು ಕೂಡ ಇದೊಂದು ಸಾಕ್ಷಿ ಹೇಳುತ್ತೆ ಈ ಒಂದು ರಚನೆ ಬಂದು vijayanagara ಕಾಲದ್ದು ಅನ್ನೋದು. ಸೊ ಸಾಧಾರಣವಾಗಿ ಗೋಪುರಗಳ ಒಂದು ನಿರ್ಮಾಣ ಅಂತ ಏನು ಆಗಕ್ಕೆ ಅಂತ ಶುರುವಾಗಿತ್ತು vijayanagara ಕಾಲದಲ್ಲಿ. ಸೊ ಅದರ ಹಿಂದಿನ ಒಂದು ಸಣ್ಣ ಒಂದು ಇತಿಹಾಸ ನಾವು ನೋಡೋದಾದ್ರೆ, ಈ hoysala ರ ಕಾಲದಲ್ಲಿ ಅವರ ಸಮಕಾಲೀನರಾಗಿದ್ದಂತಹ ಒಂದು ಕಾಕತೀಯರು, ವಾರಂಗಲ್ಲಿನ ಕಾಕತೀಯರು ಇರಬಹುದು, ಅದೇ ರೀತಿ ಬಂದು ದೇವಗಿರಿಯ ಸೆವುಣರು ಇರ್ಬೋದು. ಸೊ ಇವರೆಲ್ಲರೂ ಏನು ಏನು ಕಲ್ಯಾಣದ chalukya ರ ನಂತರ ಬಂದು ಇವರೆಲ್ಲಾನು ಸಪ್ರೇಟ್ ಆಗ್ತಾರೆ, ಅಂದರೆ ಒಂದು ಸ್ವತಂತ್ರ ರಾಜ್ಯಗಳಾಗಿ ಉದಯ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ಹಿಂದೆ ಇದ್ದಂಥ ಒಂದು ಕಲ್ಯಾಣದ chalukya ರ ಒಂದು ವಿಶಾಲವಾದ ಪ್ರದೇಶ ಅಂತ ನಾವೇನು ನೋಡ್ತಿದ್ವೋ ಆ ಪ್ರದೇಶ ನಾಲ್ಕು ಭಾಗ ಆಗಿರೋ ಕಾರಣ ಬಂದು ಹಿಂದಿನ ಒಂದು karnataka ತನ್ನ ಒಂದು ಗತ ವೈಭವವನ್ನ ಮತ್ತೆ ತನ್ನ ಒಂದು ಆ ಒಂದು ಶಕ್ತಿಯನ್ನ ಕಳ್ಕೊಂಡಿರತ್ತೆ. ಇದೇ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಆದಂಥ ಒಂದು ರಾಜಕೀಯ ಬದಲಾವಣೆಗಳನ್ನ ನಾವು ನೋಡೋದಾದ್ರೆ, ಮೇಲೆ ಈಗ ಖಲ್ಜಿ ಡೈನಸ್ಟಿ ಇರ್ಬೋದು ಅಥವಾ ತಗ್ಲಕ್ ಡೈನಸ್ಟಿ ಇರ್ಬೋದು, ಇವರು ದಕ್ಷಿಣ ಭಾರತದ ಮೇಲೆ ಮತ್ತೆ ಮಧ್ಯ ಭಾರತದ ಮೇಲೆ ಪದೇ ಪದೇ ದಾಳಿ ಮಾಡ್ತಾ ಇರ್ತಾರೆ. ಸೊ ಹೀಗಿದ್ದ ಸಂದರ್ಭದಲ್ಲಿ ಇಡೀ karnataka ದಲ್ಲಿ ನೀವು ನೋಡೋದಾದ್ರೆ hoysala ಸಾಮ್ರಾಜ್ಯ ಕಾಕತೀಯರು ಮತ್ತೆ ಸೆವುಣರ ನಂತರ ಕೂಡ ಉಳ್ಕೊಂಡು ಅವ್ರಿಗೆ ಸಾಕಷ್ಟು ಪ್ರತಿರೋಧ ವ್ಯಕ್ತಪಡಿಸಿರುತ್ತೆ. ಆದರೆ ಮೂರನೇ ವೀರಬಲ್ಲಾಳನ ಒಂದು ಹತ್ಯೆಯಾದ ನಂತರ ಬಂದು ದಕ್ಷಿಣ ಭಾರತಕ್ಕೆ ಒಂದು ಪ್ರಬಲವಾದ ಒಂದು ಸಾಮ್ರಾಜ್ಯ ಬೇಕಾಗಿರುತ್ತೆ. ಇಲ್ಲವಾಗಿದ್ರೆ ಯಾವುದೇ ಕಾರಣಕ್ಕೂ ದಕ್ಷಿಣ ಭಾರತದಲ್ಲೂ ಕೂಡ ನಮ್ಮ ಒಂದು ಭಾಷೆಗಳು ಸಂಸ್ಕೃತಿಗಳು ಉಳಿತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಹರಿಹರ ಬುಕ್ಕರಾಯರಿಂದ ಸ್ಥಾಪಿತವಾದಂಥ ನಮ್ಮ vijayanagara ಅಥವಾ karnataka samrajya ಅಂತ ಏನಿತ್ತೋ ಆ ಸಂದರ್ಭದಲ್ಲಿ ಹಿಂದೆ ಬಂದು ಗುಡಿಗಳ ಮೇಲೆ ಪದೇ ಪದೇ ದಾಳಿಗಳಾಗ್ತಾ ಇರತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ, ಗುಡಿಗಳು ಇವತ್ತಿನಂತೆ ಬರೀ ಪೂಜೆ ಮಾಡೋದಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ಅದು ಸಮಾಜದ ಒಂದು ಬಹುಮುಖ್ಯ ಭಾಗವಾಗಿತ್ತು. ಅದೊಂದು ಕಮ್ಯುನಿಟಿ ಹಾಲ್ ಥರ ಇರ್ಬೋದು, ಅಥವಾ ಒಂದು ಕೋರ್ಟ್ ಥರ ಇರ್ಬೋದು, ಅಥವಾ ಒಂದು ಬ್ಯಾಂಕ್ ಥರ ಇರ್ಬೋದು. ಹೀಗೆ ಬೇರೆ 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 ಒಂದು ಕಾರಣಗಳಲ್ಲಿ ಈ ಗುಡಿಗಳು ಫಂಕ್ಷನ್ ಆಗ್ತಾ ಇದ್ವು. ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ಈ ಒಂದು ಗುಡಿಗಳ ಒಂದು ಬಳಕೆ ಇರುತ್ತೆ. ಯಾವಾಗ ಉತ್ತರ ಭಾರತದಿಂದ ಆದಂಥ ದಾಳಿಗಳು ನೇರ ನೇರ ಗುಡಿಗಳ ಮೇಲಾಗತ್ತೋ ಈ ಗುಡಿಗಳನ್ನು ಸಂರಕ್ಷಣೆ ಮಾಡಿಕೊಳ್ಳೇಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ vijayanagara ದ ಅರಸರು ಅಥವಾ karnataka samrajyada ಚಕ್ರವರ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ಈಗಾಗಲೇ ಇದ್ದಂಥ ಗುಡಿಗಳು ಅಂದ್ರೆ ಅದು ಕಲ್ಯಾಣದ chalukya ಇರ್ಬೋದು, rashtrakuta ರು ಇರ್ಬೋದು, badami chalukya ರು ಇರ್ಬೋದು, hoysala ರ ಗುಡಿಗಳಿರ್ಬೋದು, ಈ ಥರ ಯಾವುದೇ ಒಂದು ಗುಡಿಗಳಿದ್ರೂ ಕೂಡ ಅವುಗಳನ್ನ ಹಿಂದೆ ಬಯಲು ಆಲಯ ಅನ್ನೋ ರೀತಿ ಕಟ್ತಿದ್ರು. ಅಂದ್ರೆ ಒಂದು ಎಲ್ಲರಿಗೂ ಓಪನ್ ಆಗಿ ಬರೋದಕ್ಕೆ ಆಸ್ಪದ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಅದ್ರ ಸುತ್ತ ಬಂದು ಯಾವುದೇ ಕಾರಣಕ್ಕೂ ನಿರ್ಬಂಧ ಅಥವಾ ಒಂದು ಕೋಟೆಗಳನ್ನ ಕಟ್ಟಿ ಆ ಥರ ಯಾವುದೂ ಇರಲ್ಲ. ಯಾವಾಗ ಈ ಒಂದು ಗುಡಿಗಳ ಮೇಲೆ ದಾಳಿ ಆಗಕ್ಕೆ ಅಂತ ಶುರು ಆಗುತ್ತೋ ಅವತ್ತಿಗೆ vijayanagara ದ ಅರಸರು ಏನು ಮಾಡ್ತಾರೆ ಅಂದರೆ, ಗುಡಿಗಳು ಈ ರೀತಿ ಇದ್ದರೆ, ಅಂದರೆ ಈಗ ಉದಾಹರಣೆ ನೀವು ಇಲ್ಲಿ ನೋಡ್ಬೋದು, ಇದು ಈಗ ಸೋಮೇಶ್ವರ ಗುಡಿ. ಈ ಗುಡಿಗಳ ಸುತ್ತ ಬಂದು ಕೋಟೆಗಳನ್ನು ಅಥವಾ ಕಾಂಪೌಂಡ್ ವಾಲ್ಗಳನ್ನು ಕಟ್ಟೋದಕ್ಕೆ ಅಂತ ಶುರು ಮಾಡ್ತಾರೆ. ಶುರು ಮಾಡಿ ಆ ಗುಡಿಗಳ ಒಂದು ಕಾಂಪೌಂಡ್ ವಾಲ್ಗಳ ಮಧ್ಯದಲ್ಲಿ ಈ ಥರ ಪ್ರವೇಶ ದ್ವಾರಗಳನ್ನು ಕಟ್ತಿದ್ರು. ಸೊ ಈ ಪ್ರವೇಶ ದ್ವಾರಗಳನ್ನು ಕಟ್ಟಿ ಇದ್ರ ಮೇಲ್ಗಡೆ ನಿಮಗೆ ವಾಚ್ ಟವರ್ ಥರ ಬರೋದು. ಅಂದರೆ ಈಗ ನೀವು ಗುಡಿಗಳಲ್ಲಿ ಗೋಪುರಗಳನ್ನು ನೋಡಿರ್ತೀರ, ಆ ಗೋಪುರಗಳನ್ನು ಈ ಭಾಗದಲ್ಲಿ ನಿಲ್ಲಿಸಿ ಗುಡಿಗಳಿಗೆ ರಕ್ಷಣೆ ಒದಗಿಸುವ ಒಂದು ಕೆಲಸಗಳನ್ನು ನಮ್ಮ karnataka ಸಾಮ್ರಾಜ್ಯದ ಸಾಮ್ರಾಟರು ಮಾಡ್ತಾರೆ. ಸೊ ಅದಕ್ಕೆ ಒಂದು ಉತ್ತಮ ಉದಾಹರಣೆ ನಿಮ್ಗೆ ಇಲ್ಲೇ ಇದೆ. ಇಲ್ಲಿ ಎಡಗಡೆ ನೋಡಿದ್ರೆ ನಿಮಗೆ ಕಾಂಪೌಂಡ್ ಕೂಡ ಕಂಡು ಬರ್ತಾ ಇದೆ. ಮತ್ತು ಈ ಭಾಗದಲ್ಲಿ ಏನಾದ್ರು ನೀವು ನೋಡಿದ್ರೆ ಇದು ಪ್ರವೇಶ ದ್ವಾರ, vijayanagara ಕಾಲದಲ್ಲಿ ಮಾಡಿದಂಥ ಪ್ರವೇಶ ದ್ವಾರ. ಈಗಾಗಲೇ ನೀವು ನೋಡಿದ್ದೀರ vijayanagara ಕಾಲದಲ್ಲಿ ಏನು ಒಂದು ವಾಸ್ತುಶೈಲಿಯ ಒಂದು ಬದಲಾವಣೆ ಅಥವಾ ಬೆಳವಣಿಗೆ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ಪ್ರವೇಶದ ದ್ವಾರದ ಒಳಗೆ ಕರ್ಕೊಂಡು ಕೂಡ ನಾನು ತೋರಿಸಿದ್ದೀನಿ. ಈ ಒಂದು ಲಕ್ಷ್ಮೇಶ್ವರದ ಸುತ್ತ ಸುಮಾರು 100 ಶಾಸನಗಳು, ಪ್ರಕಟಿತವಾದ ಶಾಸನಗಳೇ ಸಿಕ್ಕಿದೆ ಅನ್ನೋದು ದಾಖಲಾತಿಗಳಿಂದ ಸಿಗತ್ತೆ. ಮತ್ತು ಎಲ್ಲ ಶಾಸನಗಳನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಸುಧಾಮೂರ್ತಿ ಟ್ರಸ್ಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಸ್ಥಳದಲ್ಲಿ ಸಿಕ್ಕಂಥ ಪ್ರತಿಯೊಂದು ಶಾಸನವನ್ನು ತೊಗೊಂಬಂದು ಈ ರೀತಿ ಒಂದು ಗ್ಯಾಲರಿ ಮಾಡಿ ಅದನ್ನು ಉಳಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಇದಕ್ಕೆ ನಾವು ಇನ್ಫೋಸಿಸ್ ಪ್ರತಿಷ್ಠಾನಕ್ಕೆ ಕೂಡ ಅಭಿನಂದನೆ ಕೂಡ ನಾವು ಸಲ್ಲಿಸಬೇಕಾಗತ್ತೆ. ಇನ್ನು karnataka ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿದಂತಹ ಈ ಒಂದು ರಾಯ ಗೋಪುರದ ಒಂದು ಪ್ರವೇಶ ದ್ವಾರ ಏನಿದೆ, ಈ ಒಂದು ಗೋಪುರದ ಪ್ರವೇಶ ದ್ವಾರವನ್ನು ನೀವು ಸರಿಯಾಗಿ ನೋಡಿದ್ರೆ ಈ ಎರಡೂ ಬದಿಯಲ್ಲಿ ಶೈವ ದ್ವಾರಪಾಲಕರನ್ನು ಕೆತ್ತಿದ್ದಾರೆ. ಇನ್ನು ಅದ್ರ ಮೇಲೆ ನೀವು ನೋಡಿದ್ರೆ ಕಾಳಭೈರವನ ಉಬ್ಬು ಶಿಲ್ಪ ಕೂಡ ಇದೆ. ಇದು ಕಾಳಭೈರವ ಅಂತ ಯಾವ ರೀತಿ ಗುರುತಿಸ್ಕೊಳ್ಬಹುದು ಅಂದರೆ, ನೀವು ಇಲ್ಲಿ ಅದು ಬಿಟ್ಟು ಇಲ್ಲಿ ನೀವು ನೋಡಿದ್ರೆ ನಿಮಗೆ ಷಣ್ಮುಖನ ಒಂದು ಉಬ್ಬು ಶಿಲ್ಪ ಇರ್ಬೋದು. ಹೀಗೆ ಸಾಕಷ್ಟು ಒಂದು ಉಬ್ಬು ಶಿಲ್ಪಗಳನ್ನು ಈ ಭಾಗದಲ್ಲಿ ನೀವು ನೋಡೋದಾದರೆ, ಮತ್ತೆ ಆ ಕಡೆ ಭಾಗದಲ್ಲಿ ನೀವು ನೋಡಿದ್ರೆ, ಮತ್ತೆ ಈ ಒಂದು ಗುಡಿಯನ್ನು vijayanagara ದ ಕಾಲದಲ್ಲಿ ಕಟ್ಟಿದ್ರು ಅಂತ ಯಾವ ರೀತಿ ನೀವು ಗುರುತಿಸ್ಬೋದು ಅಂದರೆ, ನೀವು ಇಲ್ಲಿ ಬನ್ನಿ. ಇಲ್ಲಿ ಇದು vijayanagara ದ ಕಾಲದಲ್ಲಿ ಬಂದು ಹೆಚ್ಚಾಗಿ ಗ್ರಾನೈಟ್ ಕಲ್ಲುಗಳನ್ನು ಬಳಸಿದ ಕಾರಣ ಆ ವ್ಯತ್ಯಾಸವನ್ನು ನೀವು ಇಲ್ಲಿ ನೋಡ್ಬೋದು. ಇದು ಕೆಂಪು ಕಲ್ಲಿನಿಂದ ಮಾಡಿರೋಂಥ ಒಂದು ಸ್ಟ್ರಕ್ಚರ್ ಆದರೆ, ಇದ್ರ ಆಚೆ ಈ ಕಡೆ ಬಂದರೆ ನಿಮಗೆ ಗ್ರಾನೈಟ್ ಕಲ್ಲಿನಿಂದ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಬೇರೆ ಬೇರೆ ಸಾಮ್ರಾಜ್ಯದ ಕಾಲದಲ್ಲಿ ಕಟ್ಟಿರೋದು ಅಂತ ಕೂಡ ನಿಮಗೆ ಗೊತ್ತಾಗತ್ತೆ. ಸೊ ಇಷ್ಟಾಗಿತ್ತು ನಮ್ಮ ಲಕ್ಷ್ಮೇಶ್ವರದ ಹುಲಿಗೆರೆಯ ಸೋಮೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋಗಳಲ್ಲಿ ಗದಗಿನ ಇನ್ನಿತರ ಪ್ರವಾಸಿ ಕ್ಷೇತ್ರಗಳನ್ನು, ಐತಿಹಾಸಿಕ ಕ್ಷೇತ್ರಗಳನ್ನು ಕೂಡ ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಜೈ karnataka, ಜೈ ಭುವನೇಶ್ವರಿ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.